ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನವಿಲುಗರಿ ಮನೇಲಿ ಇಟ್ಕೊಂಡ್ರೆ ಯಾವ ಥರ ಒಳ್ಳೆಯದಾಗುತ್ತೆ ಅಂತ ನನಗೆ ಗೊತ್ತಿರೋಷ್ಟು ನಾನು ನಿಮ್ಮ ಹತ್ರ ಹೇಳ್ಕೊಳ್ಳುತ್ತೇನೆ. ನವಿಲುಗರಿ ಯಾಕೆ ಕೃಷ್ಣ ಯಾವಾಗಲೂ ನೋಡಿರ್ಬೋದಲ್ವ ನೀವು, ಅವ್ರ ತಲೆ ಮೇಲೆ ಇಟ್ಕೊಂಡಿದ್ದಾರೆ ಅಂದರೆ ತುಂಬ ಪರಿಶುದ್ಧವಾದ ಪ್ರೇಮದ ಸಂಕೇತ ನವಿಲು. ಹಾಗಾಗಿ ಕೃಷ್ಣನಿಗೂ ತುಂಬ ಇಷ್ಟ. ಮತ್ತು ಅವರು ರಾಮನಾಗಿ ಜನಿಸಬೇಕಾದ್ರೆ ಅಲ್ಲಿ ನವಿಲಿಗೆ ಪ್ರಮಾಣ ಮಾಡಿರ್ತಾರೆ. ಯಾಕಂದರೆ ನವಿಲು ಅವರಿಗೆ ಸಹಾಯ ಮಾಡಿರುತ್ತೆ ರಾಮನಿಗೆ. ರಾಮ ಹುಟ್ಟಿದ ಮೇಲೆ ಕೃಷ್ಣನಾಗಿ ಬಂದಿದ್ದಲ್ವಾ. ಅದೊಂದು ಒಂದು ಚಿಕ್ಕ ಸ್ಟೋರಿ ನನಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ರಾಮನಿಗೂ ಯಾಕೆ ನವಿಲು ಇಷ್ಟ ಅಂದರೆ, ವನವಾಸಕ್ಕೆ ಬರಬೇಕಲ್ಲ, ಅಯೋಧ್ಯೆಯಿಂದ ಬರ್ತಾರೆ ರಾಮ, ಲಕ್ಷ್ಮಣ, ಸೀತೆ. ಸೀತೆಗೆ ಹೇಳ್ತಾರಂತೆ ರಾಮ, ನೀನು ಬರಬೇಡ, ತುಂಬ ಕಲ್ಲು ಮುಳ್ಳು, ತುಂಬ ಅಲ್ಲಿ ಬಿರು ಬಿಸಿಲು ಎಲ್ಲ ಇರುತ್ತೆ, ಏನೂ ಅಂದರೆ ಏನೂ ಸಿಗಲ್ಲ, ಯಾಕೆ ಬರ್ತೀಯಾ ನೀನು, ಇಲ್ಲೇ ಇರು ಸೀತಾ ಅಂತ. ಆವಾಗ ಹೇಳ್ತಾರಂತೆ ಸೀತಾ ಮಾತೆ, ಇಲ್ಲ ಪ್ರಭು, ನೀವು ಎಲ್ಲಿ ಇರ್ತೀರೋ ಅಲ್ಲಿ ನಾನು ಇದ್ರೇ ಶ್ರೇಯಸ್ಸು, ನೀವಿರಬೇಕಾದ್ರೆ ನನಗೇನು ಅಂತ ಸೀತೆ ಹೇಳ್ತಾರಂತೆ. ಆಯಿತು ಬರ್ತಾರೆ, ಕಲ್ಲು ಮುಳ್ಳು ಎಲ್ಲ ದಾಟ್ಕೊಂಡು ಬರ್ತಾರೆ. ತುಂಬ ಬಿರು ಬಿಸಿಲಿರುತ್ತಂತೆ, ಅವ್ರಿಗೆ ತುಂಬ ದಣಿವಾಗುತ್ತಂತೆ. ಯಾರಿಗೆ? ಸೀತೆಗೆ. ಆಗ ಹೇಳ್ತಾರಂತೆ ಸೀತೆ, ನನಗೆ ತುಂಬ ದಣಿವಾಗಿದೆ, ಎಲ್ಲಾದರೂ ನೀರು ಸಿಗುತ್ತಂಗು ನೋಡಿ ಪ್ರಭು ಅಂತ. ಆಗ ಆಯಿತು, ಇಲ್ಲಿ ಒಂದು ಮರದ ಕೆಳಗೆ ಕೂರಿಸಿ ಹೋಗ್ತಾರಂತೆ. ಯಾರು? ಲಕ್ಷ್ಮಣ ಮತ್ತು ರಾಮ ಸೀತೆನ. ಹೋಗ್ತಾರೆ, ಎಲ್ಲ ಹುಡುಕ್ತಾರೆ, ಎಲ್ಲೂ ನೀರು ಸಿಗಲ್ಲಂತೆ. ಮತ್ತೆ ವಾಪಸ್ಸು ಸೀತೆ ಹತ್ರನೇ ಬರ್ತಾರಂತೆ. ಆಗ ಹೇಳ್ತಾರೆ, ಎಲ್ಲೂ ಸಿಕ್ಕಿಲ್ಲ ನೀರು ಅಂತ ಸೀತೆಗೆ ಹೇಳ್ತಾರಂತೆ. ಅಯ್ಯೋ ಅಂತ ಬೇಜಾರಾಗ್ತಾರೆ. ಆಮೇಲೆ ವನದೇವರಿಗೆ ಬೇಡ್ಕೊಳ್ತಾರಂತೆ. ಯಾರು? ರಾಮ. ವನದೇವರೇ, ನಮಗೆಲ್ಲಾದರೂ ನೀರು ಸಿಗುತ್ತಂಗು ಕರುಣಿಸಿ ತೋರಿಸಿ ಅಂತ. ಆವಾಗ ಒಂದು ದಟ್ಟ ಕಾಡು ಅವ್ರಿಗೆ ಕಣ್ಣಿಗೆ ಬೀಳುತ್ತಂತೆ. ಯಾರಿಗೆ? ರಾಮನಿಗೆ. ಅದ್ರ ಸೀತೆ ಅಲ್ಲಿ ಕಾಡಿದೆ, ಅದರೊಳಗೆ ಎಲ್ಲಾದರೂ ನದಿ ಇರ್ಬೋದು, ಬಾ ಹೋಗೋಣ ಅಂತ ಹೋಗ್ತಾರಂತೆ ಮೂವರು, ಸೀತೆ ಮತ್ತು ರಾಮ ಲಕ್ಷ್ಮಣ. ಆಗ ಅಲ್ಲಿ ನವಿಲು ಬರುತ್ತಂತೆ. ರಾಮನಿಗೆ ಕೇಳುತ್ತಂತೆ, ಪ್ರಭು ನನ್ನಿಂದ ಏನಾದರೂ ಸಹಾಯ ಮಾಡಬೇಕಾ ನಿಮಗೆ, ಆಗಬಹುದಾ ಅಂತ. ಆಗ ಹೇಳ್ತಾರಂತೆ ರಾಮ, ನಮಗೆ ತುಂಬ ದಣಿವಾಗಿದೆ, ನೀರೆಲ್ಲಾದರೂ ಇಲ್ಲಿ ಸಿಗ್ಬೋದಾ ಅಂತ ನವಿಲಿಗೆ ಕೇಳ್ತಾರಂತೆ. ಆಗ ನವಿಲು ಹೇಳುತ್ತಂತೆ, ಇಲ್ಲೇ ಒಂದು ನದಿ ಹತ್ರದಲ್ಲಿದೆ, ನಾನು ಕರ್ಕೊಂಡೋಗ್ತೀನಿ ಬರ್ರಿ ಅಂತ. ಅದು ಆಮೇಲೆ ಹೇಳುತ್ತಂತೆ, ಪ್ರಭು ನನ್ನಿಂದ ಏನಾದರೂ ನಿಮ್ಗೆ ತೊಂದರೆ ಆಗ್ಬೋದಂಗೋ, ಕ್ಷಮೆ ಇರಲಿ ಅಂತ. ಆವಾಗ ರಾಮ ಹೇಳ್ತಾರಂತೆ, ಅಯ್ಯೋ ನೀನು ನನಗೆ ಒಳ್ಳೆಯದನ್ನು ಮಾಡೋದಕ್ಕೆ ಬಂದಿದೀಯಾ, ನಿನ್ನಿಂದ ನನಗೇನು ತೊಂದರೆ ಆಗುತ್ತೆ ಅಂತ ರಾಮ ಕೇಳ್ತಾರಂತೆ ನವಿಲಿಗೆ. ನವಿಲು ಹೇಳುತ್ತಂತೆ, ಇಲ್ಲ ನಾನು ಹಾರ್ತೀನಿ, ಮತ್ತು ರೆಕ್ಕೆನ ಎಲ್ಲ ಉದುರಿಸ್ಕೊಂಡು ಹೋಗ್ತೀನಿ, ನಿಮಗೇನಾದರೂ ತೊಂದರೆ ಆಗ್ಬೋದಂಗೋ ಇದರಿಂದ ಅಂತ ನವಿಲು ಹೇಳುತ್ತಂತೆ. ಆಗ ರಾಮ ಹೇಳ್ತಾರಂತೆ, ಇಲ್ಲಿಲ್ಲ ನನಗೇನು ತೊಂದರೆ ಆಗಲ್ಲಪ್ಪ, ನೀನು ನನಗೆ ಒಳ್ಳೇದು ಮಾಡೋದಕ್ಕೆ ಬಂದಿದೀಯಾ ಅಂತ. ಆವಾಗ ಹೇಳ್ತಾರಂತೆ, ಆಯಿತು ರಾಮ್ ಪ್ರಭು, ನಾನು ಹಾರ್ತೇನೆ, ಮತ್ತು ಈ ರೆಕ್ಕೆಗಳನ್ನು ಉದುರಿಸ್ಕೊಂಡು ಹೋಗ್ತೀನಿ, ಆ ಜಾಡಿಟ್ಕೊಂಡೇ ಬರ್ರಿ ನದಿ ಹತ್ರ ಅಂತ ಹೇಳಿ ಹಾರುತ್ತಂತೆ. ಹಾಗೆ ಹೋಗ್ತಾರಂತೆ, ಎಲ್ಲ ಉದುರಿಸ್ಕೊಂಡು ಹಾರ್ಕೊಂಡು ಹೋಗುತ್ತಂತೆ ನವಿಲು. ಹೋಗಿ ಆ ನದಿ ಹತ್ರ ಸುಸ್ತಾಗಿ ಬೀಳುತ್ತೆ. ಆಗ ಆ ನೀರು ಕುಡಿದು ಆಯಿತು, ದಣಿವೆಲ್ಲ ತೀರಿಸ್ಕೊಳ್ತಾರೆ ರಾಮ ಲಕ್ಷ್ಮಣ ಮತ್ತು ಸೀತೆ ಮಾತೆ. ಆಗ ಏನಾಯಿತು ಅಂತ ನವಿಲು ಹತ್ರ ಹೋಗ್ತಾರೆ. ಅದು ಆಯಾಸದಿಂದ ಬಿದ್ದಿರುತ್ತೆ. ಆವಾಗ ಅದು ಹೇಳುತ್ತಂತೆ, ಪ್ರಭು ನಂದಿನ್ನೂ ಎಷ್ಟು ದಿನ ಇದೆ, ನನಗಿನ್ನ ಇಂಥ ಒಳ್ಳೆಯ ಪುಣ್ಯ ಲಭಿಸ್ತು ನಿಮಗೆ ಒಳ್ಳೆಯ ಸಹಾಯ ಮಾಡೋದಕ್ಕೆ ಅಂತ. ಆಗ ಅಂದರೆ ಫ್ರೆಂಡ್ಸ್, ಅದಕ್ಕೆ ಒಂದು ಋತು ಇರುತ್ತಂತೆ, ಇಂಥ ಕಾಲದಲ್ಲೇ ಅದು ರೆಕ್ಕೆ ಬೀಳಿಸ್ಬೇಕು, ಹಾರಬೇಕು ಅಂತ. ಅದು ಅದಕ್ಕಿಂತ ಮುಂಚೆಯೇ ದೇವರಿಗೋಸ್ಕರ ಅಂದರೆ ರಾಮನಿಗೋಸ್ಕರ ಸಹಾಯಕ್ಕೋಸ್ಕರ ತನ್ನ ಆಯಸ್ಸನ್ನೇ ಅಲ್ಲಿ ಬಲಿ ಕೊಡುತ್ತೆ. ಯಾರಿಗೋಸ್ಕರ? ರಾಮನಿಗೋಸ್ಕರ ನವಿಲು. ಹಾಗಾಗಿ ಮೊದಲೇ ಅದು ರೆಕ್ಕೆ ಉದುರಿಸುತ್ತೆ, ಹಾರುತ್ತಲ್ಲ, ಹಾಗಾಗಿ ಅದು ಸತ್ತೋಗುತ್ತೆ ಅಂತ ಅರ್ಥ. ಅವಾಗ ರಾಮ ಕೇಳ್ತಾನಂತೆ ನವಿಲಿಗೆ, ನಂದಿಷ್ಟೇ ಪ್ರಭು, ನಿಮಗೆ ಸಹಾಯ ಮಾಡಿದ್ನಲ್ಲ, ದೇವ್ರಿಗೆ ನಾನು ಸಹಾಯ ಮಾಡಿದ್ನಲ್ಲ, ನನಗಷ್ಟೇ ಸಾಕು, ನಾನು ಸಂತೋಷದಿಂದ ಸತ್ತೋಗ್ತೀನಿ ಅಂತ ಸತ್ತೋಗ್ಬಿಡುತ್ತೆ ಅದು. ಆವಾಗ ರಾಮ ಹೇಳ್ತಾನಂತೆ, ನನಗೆ ನಿನ್ನ ಋಣದಲ್ಲಿ ನಾನಿದ್ದೀನಿ, ನಾನು ನಿನ್ನ ಮುಂದಿನ ಜನ್ಮ ಅಂತ ನನಗಿದ್ದರೆ ನಿನ್ನ ತಲೆ ಮೇಲೆ ಇಟ್ಕೊಂಡಿರ್ತೀನಿ, ನಿನ್ನ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತ ಅಲ್ಲಿ ರಾಮ ಪ್ರಮಾಣ ಮಾಡ್ತಾನಂತೆ. ಯಾರಿಗೆ? ನವಿಲಿಗೆ. ಹಾಗಾಗಿ ಕೃಷ್ಣನಾಗಿ ಹುಟ್ಟಿದ ಮೇಲೆ ಈಗ ತಲೆ ಮೇಲೆ ಈ ಥರ ನವಿಲುಗರಿ ಯಾವಾಗಲೂ ಇರುತ್ತಂತೆ ಫ್ರೆಂಡ್ಸ್, ನನಗೆ ಗೊತ್ತಿರೋದು. ಮತ್ತು ಅದರದ್ದು ನವಿಲುಗರಿಯಿಂದ ಯಾವುದು ನಮಗೆ ಒಳ್ಳೆಯದು ಅಂತ ಹೇಳ್ತೀನಿ. ಈ ಹಣಕಾಸಿನ ತೊಂದರೆ ಇದ್ದರೆ ನವಿಲುಗರಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಮತ್ತು ವಾಸ್ತುದೋಷಕ್ಕೆ ನವಿಲುಗರಿ ಇಟ್ಕೊಂಡು ಸರಸ್ವತಿ ಹತ್ರ ಇಟ್ಟು ಪೂಜೆ ಮಾಡಿಕೊಂಡ್ರು ವಿದ್ಯೆ ಪ್ರಾಪ್ತಿಯಾಗುತ್ತೆ. ನವಿಲುಗರಿ 4 ವೀಲರ್ 2 ವೀಲರಲ್ಲೂ ಇಟ್ಕೊಂಡ್ರೆ ಈ ಅಪಘಾತಗಳು ಆಗೋದು ತಪ್ಪುತ್ತಂತೆ. ಯಾಕಂದರೆ ದೇವರ ವಾಸ ಇದೆ ಆ ನವಿಲುಗರಿಯಲ್ಲಿ, ಹಾಗಾಗಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಆಕ್ಸಿಡೆಂಟ್ಸು ಆ ಥರ ಏನೋ ಕೆಟ್ಟದಾಗಲ್ಲ ಅನ್ನೋ ನಂಬಿಕೆ. ಈಗ ಜೀವನದಲ್ಲಿ ತುಂಬ ಕಷ್ಟಗಳು ಮತ್ತು ತೊಂದರೆಗಳು ಬಂದೇ ಬರ್ತವೆ. ನಾವು ಆಗ್ನೇಯ ಮೂಲೆಯಲ್ಲಿ ಅಥವಾ ಹಾಲಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಂತೆ, ಎಲ್ಲ ದೋಷಗಳು ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ. ಮತ್ತು ಬೆಳಗ್ಗೆ ಎದ್ದು ನಾವು ನವಿಲುಗರಿಗಳನ್ನ ನೋಡಿಕೊಂಡ್ರೆ ಅವತ್ತೆಲ್ಲ ತುಂಬ ಒಳ್ಳೆಯದಾಗುತ್ತಂತೆ, ಇಡೀ ದಿನ ಚೆನ್ನಾಗಿರುತ್ತೆ ಅನ್ನೋ ನಂಬಿಕೆ. ಮತ್ತು ನವಿಲುಗರಿ ಯಾರಿಗಾದರೂ ರಾಹು ದೋಷ ಇರುತ್ತಲ್ಲ, ಅವ್ರ ಹತ್ರ ಇಟ್ಕೊಂಡ್ರು ಈ ಪರ್ಸಲ್ಲಿ ಅವ್ರ ಬ್ಯಾಗಲ್ಲಿ ಇಟ್ಕೊಂಡ್ರೆ ಅದು ನಿವಾರಣೆ ಆಗುತ್ತಂತೆ. ಮತ್ತು ಮನೆಯ ದಕ್ಷಿಣ ಮತ್ತು ಪೂರ್ವ ಕೋಣೆಯಲ್ಲಿ ನವಿಲುಗರಿಗಳು ಇಡುವುದರಿಂದನೂ ಅದು ದೋಷ ಏನಾದರೂ ಇದ್ದರೆ ವಾಸ್ತು ದೋಷ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಫ್ರೆಂಡ್ಸ್. ಈಗ ಯಾರಾದರೂ ತುಂಬ ಗಲಾಟೆ, ಕಿರಿಕಿರಿ, ಮನೆಗಳಿಗೆ ಜಗಳ ಆ ಥರ ಇದ್ದರೆ ಯಾರಾದರೂ ಎರಡು ನವಿಲುಗರಿಗಳನ್ನ ತಗೊಬಂದು ನಮ್ಮ ಮನೆಯ ಹಾಲಲ್ಲಿ ಇಟ್ಕೊಂಡು ಪೂಜೆ ಮಾಡ್ಕೊಳೋದ್ರಿಂದ ಆ ಕಿರಿಕಿರಿ ಜಗಳಗಳು ನಿರಂತರವಾಗಿ ಮಾಡೋ ಜಗಳಗಳೆಲ್ಲ ನಿಲ್ಲುತ್ತೆ ಅನ್ನೋ ನಂಬಿಕೆ. ನಾನು ಇಟ್ಕೊಂಡಿದ್ದೀನಿ, ನೋಡಿದ್ದೀರಲ್ಲ, ಪೂಜೆ ಮಾಡ್ತೀನಿ, ದೇವ್ರ ರೂಮಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಗೊತ್ತಿರೋ ಅಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ತುಂಬ ಒಳ್ಳೆಯದು, ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.